ಹಿಂದೆ ನಿಜಲಿಂಗಪ್ಪ ಅವ್ರ ಕಾಲಕ್ಕೆ ಎಂಬತ್ತ್ಮೂರು ಮಂದಿ ಲಿಂಗಾಯತರಿದ್ರು. ಆವಾಗ ಹಿಂಗೆಲ್ಲ ಸಬ್ಕಾಸ್ಟ್ ಇರಲಿಲ್ಲ. ಈಗ ಪಂಚಮಸಾಲಿ ಟೂ ಬಿ ತಗೋ ಅಂತ ಹೇಳ್ತಾರೆ. ಅವರೊಂದು ಹೊಂಟ್ರು. ಅವ್ರು ಹೊಂಟಾಗ ನಾನು ಮನೆ ಕೇಳಿದೆ ಸ್ವಾಮಿಗಳನ್ನ, ನೀವು ಏನು ಬರ್ಕೊಂಡು ನಿಮ್ಮ ಸರ್ಟಿಫಿಕೇಟ್ನಾಗ ಹಿಂದೂ ಲಿಂಗಾಯತ ಅಂತ ಐತಿ, ಟೂ ಬಿ ತೊಗೊಂಡ್ರೆ ಅಂತ ಹೇಳಿರಿ. ಲಿಂಗಾಯತ ಎಲ್ಲ ಟೂ ಬಿ ಅಂತ ಪಂಚಮಸಾಲಿ ಅಂತ ಬರೀತಾರೆ. ಅವಾಗ ಮುಂದೆ ಏನು ಮಾಡ್ತೀರಿ ಅಂತ ಕೇಳಿ. ಇಂಥ ಇವೆಲ್ಲ ಏನದಾವ ಒಳಗಿನೂ ಇವೆಲ್ಲ ಹೋಗಬೇಕು. ಎಲ್ಲರೂ ನಾವು ಬರೀ ಎಲ್ಲ ಸ್ವಾಮಿಗಳು ಬಾರ ಹಾಕೋದು, ನಮ್ಮ ಮೇಲೆ ಅವ್ರು ಹಾಕೋದು, ಇದೆಲ್ಲ ಆಗಬಾರ್ದು. ಒಂದು ಇವತ್ತೊಂದು ಏನಾರು ಒಂದು ತೀರ್ಮಾನ, ಒಂದು ಕಮಿಟಿ ಮಾಡಬೇಕು. ಕಮಿಟಿ ಮಾಡಿ ಅದಕ್ಕೆಲ್ಲರನ್ನು ಒಳಗೊಂಡು ಒಂದು ಹೋರಾಟವನ್ನು ಮಾಡಿ, ಹೋರಾಟವನ್ನು ಪ್ರಾರಂಭ ಮಾಡಬೇಕಾದ್ರೆ ಭಾಳ ಒಂದು ಸಲ ಬಿಟ್ಟು ನೂರು ಸಲ ವಿಚಾರ ಮಾಡಿ ಹೋರಾಟ ಮಾಡಬೇಕು. ಪ್ರಾರಂಭ ಮಾಡಿದರೆ ಬೇಕಾದ ಬಂದರೂ ಅದಕ್ಕೆ ಯಾರು ಹಿಂದೆ ಸರಿಲಾರ್ದಂಥ ಸ್ಥಿತಿಗೆ ಬಂದ್ರೆ ಇಂಥ ಕಾರ್ಯಕ್ರಮ ಮಾಡಬೇಕು. ಇಲ್ಲಾಂದರೆ ಪುಸ್ತಕ ಬರ್ದಾರ ಅವ್ರ ಬಗ್ಗೆ ಒಂದು ಎರಡು ಒಳ್ಳೆ ಮಾತು ಮಾತಾಡಿ ನಮ್ಮ ಮನೆಗೆ ಹೋಗೋದು ಒಳ್ಳೇದು. ನನ್ನ ನನ್ನ ಸ್ಪಷ್ಟವಾದಂಥ ಅಭಿಪ್ರಾಯ. ಇದಕ್ಕೆ ನಾನು ಹೇಳ್ತೀನಿ, ನಾವೆಲ್ಲ ಭಾಳ ಸಫರ್ ಆಗೀವಿ, ಬಟ್ ನಾವೇನು ಅದಕ್ಕೆ ಅದಕ್ಕೂ ಎದುರು ನಮಗೇನು ಆಗಬೇಕಾಗಿಲ್ಲ. ನಾವು ಯಾವ ಕೋಟನೂ ತೊಗೊಳ್ಳೋರಲ್ಲ, ಎದು ಬೇಡ. ಇವತ್ತ ಈ ಇವತ್ತೊಂದು ತೀರ್ಮಾನ ಮಾಡಿ ಬರುವಂಥ ದಿನಮಾನಗಳಲ್ಲಿ ಮಾಡಿದರೆ, ಇದನ್ನು ಮಾಡಿದರೆ ಇದೊಂದು ಲಿಂಗಾಯತರ ಸಪ್ರೇಟ್ ಧರ್ಮ ಅಂತ ಆದ್ರೆ ಇದಕ್ಕೆ ಬರುವಂಥ ಇವತ್ತೇನು ಮಕ್ಕಳದಾರ ಅವ್ರಿಗೆ ನಮ್ಮ ವಯಸ್ಸೆಲ್ಲ ಒಂದು ಐವತ್ತು ವರ್ಷ ನಲವತ್ತೈದು ವರ್ಷ ಬಂದಾಗ ಅವ್ರಿಗೆ ನೆಮ್ಮದಿ ಅಂತ ಬದುಕು ಕೊಡ್ಲಿಕ್ಕೆ ಸಾಧ್ಯತೆ.